ಮೊದಲಿಗೆ ಈ ಪತ್ರಿಕಾ ಸುದ್ದಿಗೋಷ್ಠಿಗೆ ತಮ್ಮ ಬಂದಿರೋ ಪತ್ರಕರ್ತರಿಗೆಲ್ಲ ಸ್ವಾಗತ ಕೊಡ್ತಾ, ಹಾಗೇನೆ ನಮ್ಮ ಮೈತ್ರಿಕೂಟದಿಂದ ನಮ್ಮ ಬಿಜೆಪಿ ಪಕ್ಷ ಮತ್ತು JDS ಪಕ್ಷದಿಂದ ಎಲ್ಲ ನಾಯಕರುಗಳು, ಲೀಡರ್ಗಳು ಇಲ್ಲಿ ಬಂದಿದ್ದಾರೆ. ಅವರಿಗೆಲ್ಲ ಹೃದಯಪೂರ್ವಕ ಸ್ವಾಗತ ಕೊಡ್ತಾ, ಈ ಹಿಂದೆ ತಮಗೂ ಗೊತ್ತು ಏನಕ್ಕೋಸ್ಕರ ಇವತ್ತು ನಾವು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ ಅಂತ. ನಿಖಿಲ್ ಕುಮಾರಸ್ವಾಮಿ ಅವರು ಬಂದಾಗ 7ನೇ ತಾರೀಕು ನಾನು ಕೆಲವು ವಿಚಾರಗಳನ್ನ ಜನಗಳ ಮುಂದೆ ಇಟ್ಟಿದ್ದೆ. ವಿಚಾರ ಇಷ್ಟೇ, ತಾವರೆಕೆರೆಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ಆಗಿಲ್ಲ, ಕೆಲವು ಏನಿವತ್ತು ತಾವರೆಕೆರೆಗೆ ಅಗತ್ಯವಾದಂಥದ್ದಿದೆ ಅದು ಆಗಿಲ್ಲ ಅಂತ ನಾನು ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವ್ರ ಮುಂದೆ ಮಾತಾಡಿದ್ದೆ. ಆ ಮಾತಾಡೋ ದಾಟಿ ಒಳಗೆ ಒಂದು ಉದಾಹರಣೆ ಕೊಟ್ಟಿದ್ದೆ. ಉದಾಹರಣೆ ಕೊಟ್ಟಿರೋದು ನಾನು ನಮ್ಮೂರ ಹೆಣ್ಮಕ್ಳು ಅದೇ ಥರ ಅಂತ ನಾನು ಉದಾಹರಣೆ ಕೊಟ್ಟಿಲ್ಲ. ನಮ್ಮ ಊರು ಹೆಣ್ಮಕ್ಳನ್ನ ಆ ಥರ ನಿಲ್ಲಿಸಬೇಡಿ, ಒಂದು ಬಸ್ ಸ್ಟ್ಯಾಂಡ್ ಕಟ್ಟಿ, ಒಂದು ನೆರಳು ಮಾಡಿ, ಮಳೆ ಬಂದರೂ ಒಂದು ಯೋಗ್ಯವಾದಂಥ ಒಂದು ಸ್ಥಳ ನಿಯೋಜನೆ ಮಾಡಿ ಅಂತೇಳಿ ನಾನು ಹೇಳಿದ್ದ ಸಮಯದಲ್ಲಿ ನಮ್ಮ ಈ ನಾಯಕರುಗಳು, ನಮ್ಮ ವಿರೋಧ ಪಕ್ಷದವರು ಈಗ ಅದನ್ನ ಮಾತನ್ನ ತುರ್ಕಿ ಮುರ್ಚಿ ಏನೋ ಮಾಡಿ ಅದನ್ನ ಬೇರೆ ಬೇರೆ ಥರ ಭಾಷೆಯಲ್ಲಿ ನಾನು ಹಾಗಂದೆ ಹೀಗಂದೆ ಅಂತೇಳಿ ಮಾತಾಡಿದ್ರು. ಇವ್ರು ಕೆಲವು ವಿಚಾರಗಳು ಹೇಳಿದರೆ ಸು ಡ್ಯಾಶ್ ಅಂತ ಹೇಳಿದರೆ ನನ್ನ ಬಾಯಲ್ಲಿ ಆ ಮಾತು ಬಂದಿಲ್ಲ. ಅದಾದ ಮೇಲೆ ಇವ್ರೇನು ಗೌರವಾನ್ವಿತ ನಾಯಕರುಗಳು ದೊಡ್ಡದಾಗಿ ನನ್ನ ಮೇಲೆ ಆಪಾದನೆ ಮಾಡಿದರೆ ಅಲ್ಲಿ ನಾನು ಯಾವುದೇ ಹೆಣ್ಮಕ್ಳನ್ನ ಅವಳು ಇವಳು ಅದು ಇದು ಅಂತ ನಾನು ಮಾತಾಡಿಲ್ಲ. ಇದೇ ಇವ್ರು ಮಾತಾಡೋ ಬರದಲ್ಲಿ ಅವಳು ಇವಳು ಅಂತ ಈಗ ನಮ್ಮ ತಾವರೆಕೆರೆ ಪಂಚಾಯತಿ ಅಧ್ಯಕ್ಷರು ಮೊದಲನೇ ಪ್ರಜೆ ತಾವರೆಕೆರೆ ಪಂಚಾಯತಿಗೆ ಆ ಎಮ್ಮ ಹೆಣ್ಮಗಳು ಅನ್ನೋದೇ ಅವಳು ಇವಳು ಅಂತ ಮಾತಾಡಿದ್ದಾರೆ. ಅಂದ್ರೆ ಜನಕ್ಕೆ ಗೊತ್ತಾಗ್ತದೆ ಯಾರು ಹೆಣ್ಮಕ್ಳಿಗೆ ಗೌರವ ಕೊಡ್ತಾರೆ ಯಾರು ಕೊಡಲ್ಲ ಅಂತ. ಮತ್ತೆ ನಾನು ಹೇಳಿದ್ರೆ ತಪ್ಪೇನಿದೆ? ನೀವು ಮಾಧ್ಯಮದವರು ಬೆಳಗ್ಗೆ ಒಂದು 2 ಅವರು, ಸಂಜೆ ಒಂದು 3 ಅವರ್ ಬಂದು ನಮ್ಮ ತಾವರೆಕೆರೆ ಬಸ್ ಸ್ಟಾಪಲ್ಲಿ ಒಂದು ಚಿತ್ರಣ ಮಾಡಿದ್ರೆ ಗೊತ್ತಾಗ್ತದೆ ಏನಂತ, ಎಲ್ಲಿಂದ ಎಲ್ಲಿಂದ ತನಕ ಜನ ನೋಡ್ತಾರೆ ನಿಲ್ತಾರೆ ಅಂತ. ತಾವರೆಕೆರೆಯಲ್ಲಿ ಈಗ 2 ಬಸ್ ಸ್ಟ್ಯಾಂಡ್, ಸಣ್ಣ ಸಣ್ಣ ಬಸ್ ಸ್ಟ್ಯಾಂಡ್ ಇದೆ. ಅದು ಒಂದು ಮಧು ಬಾರ್ ಮುಂದೆನೇ ಇದೆ. ಅದು ಈ ಒಂದು 4 ಅಡಿ ಹೈಟಲ್ಲಿದೆ. ಒಂದು 4 ಮೀಟರ್ ಹತ್ತಿ ಹೋಗಿ ಅಲ್ಲಿ ನಿಂತ್ಕೋಬೇಕು. ಅದು ಚಿಕ್ಕದಾಗಿದೆ, ಅದಕ್ಕೆ ವಯಸ್ಸಾಗಿರೋರು ಯಾರು ಹತ್ತಿ ಅಲ್ಲಿ ಹೋಗಿ ಕುಂತ್ಕೊಳಕ್ಕಾಗಲ್ಲ. ಅಲ್ಲಿ ಈಗ ಪರಿಸ್ಥಿತಿ ಹೆಂಗ್ ನಡೀತಾ ಇದೆ ಅಂತಂದ್ರೆ ಬಾರಲ್ಲಿ ಕುಡಿ ಅಲ್ಲಿ ಹೋಗಿ ಪಾಚೋ, ಇಷ್ಟೇ ನಡೀತಾ ಇರೋದಲ್ಲಿ. ಯಾಕಂದ್ರೆ ಜನಕ್ಕಂತೂ ಅನುಕೂಲ ಆಗ್ತಿಲ್ಲ. ಮತ್ತೆ ಅಲ್ಲಿ ಹೋಗಿ ಬಸ್ಸು ನಿಲ್ಲಿಸ್ತಾ ಇಲ್ಲ, ಎಲ್ಲ ಹಿಂದೆ ನಿಲ್ಲಿಸ್ತಾ ಬಸ್ಗಳು, ಅಲ್ಲಿ ಯಾರು ನಿಲ್ಲಿಸ್ತಾ ಇಲ್ಲ. ಅದರಿಂದ ನಾನು ಹೇಳಿದ್ದೀನಿ. ಮತ್ತೆ ಈಗ ನೆಲಮಂಗಲ ಕಡೆ ಹೋಗೋರು ಪಾಪ ಜನ ಈ ಹಳ್ಳಿ ಮರದಿಂದ ಹಿಡಿದು ಮೂಲೆ ಮೆಡಿಕಲ್ ಸ್ಟೋರ್ ತನಕನೂ ಜನ ನಿಲ್ತಾರೆ. ಯಾಕೆ ನಿಲ್ತಾರೆ ಅಂದ್ರೆ ಪಾಪ ಮಳೆ ಬಂದ್ರೆ ಅಂಗಡಿಗಳು ಸಾಲಿಗೆ ಒಳಗೆ ಓಡೋಗಿ ನಿಂತ್ಕೊಬೇಕಾಗಿದೆ.
ಅಲ್ಲಿ ಕೆಲವು ಪುಂಡು ಪೋಖ್ರಿಗಳು ಹುಡುಗರು ಚುಡಾಯಿಸೋದು ಇವೆಲ್ಲ ಮಾಡ್ತಾರೆ. ಆ ದೃಷ್ಟಿಯಿಂದ ನಾನು ಹೇಳಿದ್ದೀನಿ ಹೊರತು ನನ್ನ ಹೇಳಿಕೆ ಒಳಗೆ ಅಪಾರ್ಥವಾಗಲಿ ಹೆಣ್ಮಕ್ಳಿಗೆ ಕೆಟ್ಟದಾಗಲಿ ನಾನು ಇವತ್ತವರೆಗೂ ನಡ್ಕೊಂಡಿಲ್ಲ, ನಾನು ಮುಂದಕ್ಕೂ ನಡ್ಕೊಳಲ್ಲ. ನಾನೊಂದು ಬದ್ಧತೆ ಇಟ್ಕೊಂಡು ಬದುಕ್ತಿರೋನು, ನಾನು ಅದೇ ರೀತಿಲಿ ಇರ್ತೀನಿ. ಎರಡನೇದು, ಮತ್ತೆ ಏನು ಈಗ ನನ್ನ ಬಗ್ಗೆ ಇವ್ರು ಏನೇನೋ ಮಾತಾಡಿದ್ದಾರೆ. MLA ಅವ್ರಿಗೆ ಹತ್ರ ನಾನು ಹೋಗಿ ನನ್ನ ಮನೆ ಕಾಂಕ್ರೀಟ್ ಹಾಕ್ಕೊಡಿ, ನಾನು ನಿಮ್ಮ BJPಗೆ ಸೇರ್ಕೊಂತೀನಿ ಅಂತ. ನಮ್ಮ ಕೆಂಪೇಗೌಡರು ಹೇಳಿದ್ರು, ನಾನು ದೇವ್ರನ್ನ ತುಂಬ ನಂಬ್ತೀನಿ, ಮಾರಮ್ಮ ತಾಯಿನ ಹಾಗೆ ಹೀಗೆ ಅಂತ. ನಾವು ಅವ್ರಿಗಿಂತ ಜಾಸ್ತಿ ನಂಬ್ತೀವಿ, ನಾ ಅಪಾರವಾದಂಥ ನಂಬಿಕೆ ಇರುವಂಥವ್ರು ನಮ್ಮ ಮಾರಮ್ಮ ತಾಯಿಗೆ. ನಾನು ಮಾರಮ್ಮ ತಾಯಿಗೆ ಹೋಗಿ ಕೈ ಮುಗಿತೀನಿ. ನಾನು ಯಾವುದಾದ್ರೂ BJP ನಾಯಕರ ಮನೆಗೆ ನಾನು ನಿಮ್ಮ ಪಾರ್ಟಿಗೆ ಸೇರ್ತೀನಿ, ನಮ್ಮ ಮನೆಗೆ ಕಾಂಕ್ರೀಟ್ ಹಾಕ್ಕೊಡಿ ಅಂತ ನಾನು ಹೋಗಿದ್ದೀನ ಒಂದು. ಎರಡನೇದು, ನಾನು ನನಗೆ ನನ್ನ ಮನೆಗೆ ಕಾಂಕ್ರೀಟ್ ಬೇಕು ಅಂತ ಭಿಕ್ಷೆ ಬೇಡ ಪರಿಸ್ಥಿತಿ ನನಗೆ ಇವತ್ತು ಬಂದಿಲ್ಲ. ನಮ್ಮ ತಾತ, ನಾನು ತಲತಲ ಅಂದ್ರೆ ನಾವು ರಾಜಕಾರಣದಿಂದ ಬಂದಿರೋರು, ನನಗೂ ರಾಜಕಾರಣದ ಹಿನ್ನೆಲೆ ಇದೆ. ನಾನು ಇಡೀ ತಾವರೆಕೆರೆಗೆ ಕಾಂಕ್ರೀಟ್ ಹಾಕ್ಸೋ ತಾಕತ್ತು ನನಗಿದೆ. ನನ್ನ ಮನೆಗಲ್ಲ, ಇಡೀ ತಾವರೆಕೆರೆಗೆ ಹಾಕ್ಸೋ ತಾಕತ್ತಿದೆ. ಕುಮಾರಣ್ಣ CM ಆದಾಗ ಇಡೀ ತಾವರೆಕೆರೆಗೆ ಹಾಕ್ಬೋದಾಗಿತ್ತು. ಆದ್ರೆ ನಾನೊಬ್ಬ ಕಾಂಟ್ರಾಕ್ಟರ್ ಅಲ್ಲ, ವಾಣಿಜ್ಯೋದ್ಯಮ ಮಾಡಲ್ಲ, ಇಲ್ಲಿ ದುಡ್ಡು ಮಾಡಕ್ ಬಂದಿಲ್ಲ ನಾನು. ನಾನು ಜನಸೇವೆ ಮಾಡಕ್ಕೆ ರಾಜಕಾರಣ ಮಾಡ್ತಿರೋದು. ನಾನು ಅವಾಗಲೂ ನಾನು ಮಾಡಿ ಇಡೀ ತಾವರೆಕೆರೆಗೆ ಹಾಕ್ಸ್ಬೋದಾಯ್ತು. ಅದು ಬಿಟ್ಬಿಟ್ಟು ಆಮೇಲೆ ನಮ್ಮ ಮನೇಲೇ ಒಬ್ರು MLC ಮಾಡಿಕೊಂಡಿದ್ದೀನಿ ನಾನು ಆ ಟೈಮಲ್ಲಿ. ನಾನು ನಮ್ಮ MLC account ನಾನು ಹಾಕೋಬೋದಾಗಿತ್ತು, ನಾನು ಆ ಮಟ್ಟಕ್ಕೆ ಮಾಡಿಲ್ಲ, ನನ್ನ ದುಡ್ಡಲ್ಲಿ ನಾನು ಹಾಕಬೇಕು ಅಂತ ನಾನು ಇದ್ದಿದ್ದು. ಅದು ಯಾಕೆ ನಮ್ಮ ಮನೆಗೆ ಕಾಂಕ್ರೀಟ್ ರೋಡ್ ರಸ್ತೆ ಬಂತು ಅಂತಂದ್ರೆ, ಇದೇ ತಾವರೆಕೆರೆಯಲ್ಲಿ ಇವರೆಲ್ಲ ಸೋಕಾರ್ಡ್ ನಾಯಕರುಗಳು ಒಂದಷ್ಟು ಕೆಲಸಗಳು ಮಾಡಿಸ್ಬಿಟ್ಟಿದ್ರು. ಕೆಲಸ ಮಾಡಿಸ್ದೆ ಒಂದಷ್ಟು ದುಡ್ಡು ತಗೊಂಡಿದ್ರು. ಅದೊಂದು 3-3.5 ಕೋಟಿ ದುಡ್ಡು ಡ್ರಾ ಮಾಡಿದ್ರು ಕೆಲಸ ಆಗದೇ. ಅದು ಲೋಕಾಯುಕ್ತಕ್ಕೆಲ್ಲ ಹುಡುಗರು ಅರ್ಜಿ ಹಾಕಿದ್ರು, ಕೆಲವರು ಯಾರೋ RTI ಕಾರ್ಯಕರ್ತರಲ್ಲ. ಅವಾಗ ಲೋಕಾಯುಕ್ತರು ಬರ್ತಾರೆ, ಇವ್ರು ನಮ್ಮ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಅವಾಗ ಇವ್ರಿಗೆ ಕೆಲಸ ಮಾಡಬೇಕಾಗಿತ್ತಲ್ಲ, ಆ ಕೆಲಸ ಪೆಂಡಿಂಗ್ ಇದ್ದಿದ್ದ ತಗೊಂಬಂದು ನನಗೆ ಇದೇ ಬ್ರೆಡ್ ಮಂಜಣ್ಣವರು 3 ದಿನ ನಮ್ಮ ಮನೆಗೆ ಬಂದು, ಇಲ್ಲ ಇದು ಮಾಡ್ತೀವಿ, ರೋಡ್ ಮಾಡ್ತೀವಿ, ನಾನು ಬೇಡ ಅಂತ ಹೇಳಿದೆ. ಸರ್ಕಾರಿ ಹಣ ನನ್ನ ಮನೆ ರೋಡ್ ಬೇಡ ಅಂತ ಹೇಳಿದೆ. ಇಲ್ಲ ಇಲ್ಲ ಇಲ್ಲ, ನಮ್ಗೆ ಹಿಂಗೆ ಆಗ್ಬಿಟ್ಟದೆ ಪರಿಸ್ಥಿತಿ, ನಾನು ನಮ್ದು ನಿಮ್ದು ಯಾವ್ದೈತೆ, ರಾಜಕಾರಣ ಬೇಡ, ವಿಶ್ವಾಸ ಬೇರೆ, ನಾನು ಹಾಕ್ಸ್ಬಿಡ್ತೀನಿ, ನನ್ನ ಒಂದು ಹೆಸರು ಇರ್ತದೆ ಅಂತೇಳಿ ಇದೇ ಬ್ರೆಡ್ ಮಂಜಣ್ಣವರು ಅದಕ್ಕೆ ಕಾಂಕ್ರೀಟ್ ಹಾಕ್ಸ್ಕೊಟ್ರು. ಅಂದ್ರೆ ನನಗೆ ಕಾಂಟ್ರಾಕ್ಟರ್ ಯಾರು ಯಾರು ಗೊತ್ತಿಲ್ಲ, ಬಟ್ ನನ್ನ ಹತ್ರ ಬಂದು ಮಾತಾಡಿದ್ರು ಬ್ರೆಡ್ ಮಂಜೂರು ಆ ದಿನ. ಅವತ್ತು ಕೂಡ ನಾನು ಬ್ರೆಡ್ ಮಂಜೂರ ಜೊತೆ ಕೆಲವು ನಾಯಕರುಗಳಿದ್ರು, ನಮ್ಮ ಚೇರ್ಮನ್ ಮೂರ್ತಿಯವರು ಇದ್ರು, ಅವ್ರ ಜೊತೆ ಚೆನ್ನಾಗಿ ಒಳನಾಡದಲ್ಲಿ ಕೇಳಿ ಇವ್ರು ಯಾರನ್ನಾಗಲಿ BJPಗೆ, ಹಾಗೆ ಇವರೆಲ್ಲ BJPಲಿ ಇದ್ದವರು ತಾನೆ. ನಾನು ಅವಾಗ MLA ಅವರು ಇವ್ರು ಏನು ಹೇಳಿದ್ರು, BJPಗೆ ನಾನು ಸೇರ್ತೀನಿ, ನೀವು ಕಾಂಕ್ರೀಟ್ ಹಾಕೊಡಿ ಅಂತ ಕೇಳಿದೆ ಅಂತಲ್ವಾ. ಈ ನಾಯಕರು ಕೂಡ ಯಾರನ್ನ ಹೇಳಿ, ನಾನು ಹೌದು Shankregowda ಬಂದು ಅವತ್ತು ನಮ್ಮ ಕೆಲಸ ಕೇಳ್ದ ಅಂತ. ಇವತ್ತು ನಾನು ನನ್ನ ಮನೆಗೆ ಕಾಂಕ್ರೀಟ್ ಹಾಕೋಷ್ಟಕ್ಕೂ ಇನ್ನೂ ಜಾಸ್ತಿ ಬೆಳೆದಿದ್ದೀನಿ ನಾನು. ನನ್ನದೇ ಕ್ರಷರ್ ಇದೆ, ಎಲ್ಲ ಇದ್ಕೊಂಡು ನಾನು ಯಾವುದೋ ಒಂದು 10-15 ಲಕ್ಷ ರೂಪಾಯಿ ಕೆಲಸಕ್ಕೆ ಭಿಕ್ಷೆ ಬೇಡಕ್ಕೆ ಹೋಗ್ಲ ನಾನು. ಅದು ಆ ಪರಿಸ್ಥಿತಿ ನನಗೆ ಇವತ್ತವರೆಗೂ ಇಲ್ಲ, ಮುಂದಕ್ಕೂ ಬರಲ್ಲ, ಬಂದರೂ ನಾನು ಆ ಥರ ಹೋಗಲ್ಲ. ನಾನೊಂದು ಸಿದ್ಧಾಂತ ಮಾಡ್ಕೊಂಡಿದ್ದೀನಿ, ನಾನು ಸಿದ್ಧಾಂತದ ಮೇಲೆ ನಾನು ಬೆಳೀತೀನಿ.